ಆತ್ಮೀಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೆಲ್ರಿಗೂ ನಮಸ್ಕಾರ. ಇನ್ನೇನು ವಾರ್ಷಿಕ ಪರೀಕ್ಷೆಗಳ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದ್ರೆ ನಿಮಗೆ ಓದ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿ ಅನ್ಕೊಳ್ತೇನೆ. ಈಗಾಗಲೇ ಒಂಬತ್ತನೇ ತರಗತಿಯ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನಾನು ಸಾಲ್ವ್ ಮಾಡಿದ್ದೀನಿ, ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಹಾಗೆ ಇವತ್ತಿನ ವಿಡಿಯೋನಲ್ಲಿ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ನಮ್ಗೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸ್ಕೊಡಕ್ ಆಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ರಿ. ಯಾಕಾಗೋದಿಲ್ಲ, ಖಂಡಿತ ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ ಅಂತಾನೆ ನಾನಿರೋದು. ಸೊ ನಿಮ್ಮ ಎಕ್ಸಾಮ್ಸ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಡೆಲ್ ಕ್ವಶನ್ ಪೇಪರ್ನ ಇವಾಗ ಸಾಲ್ವ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳ್ತಾ, ಒಂಬತ್ತನೇ ತರಗತಿ ಆ ಎರಡನೇ ಸಂಕಲನಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಒಟ್ಟು ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ಕೊಡಲಾಗಿರುತ್ತೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಹುಲಿದೊಗಲು ಪದದಲ್ಲಿ ಆಗಿರುವ ಸಂಧಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಪ್ಷನ್ಸ್ ನ ಗಮನಿಸಿ. ಉತ್ತರ ಗೊತ್ತಿತ್ತು ಅಂತ ಹೇಳಿದ್ರೆ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ನೀಡ್ತಾ ಹೋಗಿ. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಆಗಮ ಸಂಧಿ, ಆಪ್ಷನ್ ಸಿ ಆದೇಶ ಸಂಧಿ, ಆಪ್ಷನ್ ಡಿ ಜಸ್ತ್ವ ಸಂಧಿ. ಹುಲಿದೊಗಲು, ಹುಲಿ ಪ್ಲಸ್ ತೊಗಲು, ಹುಲಿದೊಗಲು ಆಗುತ್ತೆ ಇಲ್ಲಿ. ಕಾತಾಪಗಳಿಗೆ ಗಾದಾಬಗಳು ಆದೇಶವಾಗಿ ಬಂದ್ರೆ ಅದು ಆದೇಶ ಸಂಧಿ ಆಗುತ್ತೆ. ಹಾಗಾಗಿ ಇಲ್ಲಿ ತೊಗಲು ಅಂತ ಹೇಳಿ ಇರ್ತಕ್ಕಂಥದ್ದು ದೊಗಲು ಆಗಿರೋದ್ರಿಂದ ಆದೇಶ ಸಂಧಿ ಸರಿಯಾದಂತಹ ಉತ್ತರ. ಫಸ್ಟ್ ಮೇನ್ ಫಸ್ಟ್ ಮೇನ್ ಅಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆದೇಶ ಸಂಧಿ. ನಂತರ ಎರಡನೇ ಪ್ರಶ್ನೆಯನ್ನ ಗಮನಿಸಿ. ಇವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆಯಾದಂತಹ ಪದ ಅಂತ ಹೇಳಿ ಕೇಳ್ತಾ ಇದ್ರೆ ಆಪ್ಷನ್ ಎ ಕೆಂದಾವರೆ, ಆಪ್ಷನ್ ಬಿ ಚಕ್ರಪಾಣಿ, ಆಪ್ಷನ್ ಸಿ ಅಂಗೈ, ಆಪ್ಷನ್ ಡಿ ಕೈಮುಗಿ. ಅಂಶಿ ಸಮಾಸ ಪೂರ್ವ ಮತ್ತೆ ಉತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಕೂಡಿರುತ್ತೆ. ಇಲ್ಲಿ ನೋಡಿ ಕೆಂದಾವರೆ ಅಂತ ಹೇಳಿ ಒಂದು ಪದ ಕೊಟ್ಟಿದ್ದಾರೆ. ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ, ಇದು ಕರ್ಮಧಾರೆಯ ಸಮಾಸ ಆಗುತ್ತೆ. ಇನ್ನು ಚಕ್ರಪಾಣಿ ಅಂತ ಹೇಳಿ ಒಂದು ಪದ ಇದೆ. ಚಕ್ರವನ್ನ ಪಾಣಿಯಲ್ಲಿ ಹಿಡಿದಿರುವವರು ಯಾರೋ ಅವರು ಚಕ್ರಪಾಣಿ, ಇದು ಬಹುರ್ವಿ ಸಮಾಸ ಆಗುತ್ತೆ. ಇನ್ನು ನಂತರ ಕೈ ಮುಗಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೈಯನ್ನು ಪ್ಲಸ್ ಮುಗಿ, ಕೈ ಮುಗಿ ಕ್ರಿಯಾ ಸಮಾಸ ಆಗುತ್ತೆ. ಇಲ್ಲಿ ಅಂಗೈ, ಇದು ಅಂಶಿ ಸಮಾಸಕ್ಕೆ ಉದಾಹರಣೆ. ಹಾಗಾಗಿ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಗೈ. ಇಲ್ಲಿ ಆಯ್ಕೆಯನ್ನ ಕೂಡ ನೀವು ಬರಿಬೇಕಾಗುತ್ತೆ. ಆ ಕ್ವಶನ್ ನಂಬರು ಮತ್ತೆ ಆಯ್ಕೆ ಸರಿಯಾದಂತಹ ಉತ್ತರ. ಅರಸನತ್ತಣಿ ಪದದಲ್ಲಿ ಇರ್ತಕ್ಕಂತಹ ವಿಭಕ್ತಿ ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆ ಹಳೆಗನ್ನಡ ವಿಭಕ್ತಿಗಳು, ಹೊಸಗನ್ನಡ ವಿಭಕ್ತಿಗಳು, ಕಾರಕಾರ್ಥಗಳು, ಇದನ್ನೆಲ್ಲ ನೀಟಾಗಿ ತಿಳ್ಕೊಳ್ಳಿ.
ಆಪ್ಷನ್ ಎ ತೃತೀಯ ವಿಭಕ್ತಿ, ಆಪ್ಷನ್ ಬಿ ಚತುರ್ಥಿ, ಆಪ್ಷನ್ ಸಿ ಸಪ್ತಮಿ, ಆಪ್ಷನ್ ಡಿ ಪಂಚಮಿ. ಅರಸತ್ತಣಿಂ, ಅತ್ತಣಿಂ ಅಂತ ಹೇಳಿ ಬಂದಿರೋದ್ರಿಂದ ಇದು ಪಂಚಮಿ ವಿಭಕ್ತಿ ಆಗುತ್ತೆ. ಇನ್ನ ಸಪ್ತಮಿ ವಿಭಕ್ತಿ ಓಳ್ ಅಂತ ಹೇಳಿ ಬರುತ್ತೆ. ತೃತೀಯ ವಿಭಕ್ತಿ ಅಂದ್ರೆ ಇಂದಂ, ಇಂದೆ ಈ ರೀತಿಯ ಪ್ರತ್ಯಯಗಳು ಬರುತ್ತೆ. ಇಲ್ಲಿ ಆಪ್ಷನ್ ಡಿ ಪಂಚಮಿ ಸರಿಯಾದ ಉತ್ತರ. ನಂತರ ನಾಲ್ಕನೇ ಪ್ರಶ್ನೆ, ಪ್ರತ್ಯುತ್ತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಎಣ್ಸಂಧಿ, ಆಪ್ಷನ್ ಬಿ ಗುಣಸಂಧಿ, ಆಪ್ಷನ್ ಸಿ ಯಕಾರಾಗಮ ಸಂಧಿ, ಆಪ್ಷನ್ ಡಿ ಶ್ಚುತ್ವ ಸಂಧಿ. ಪ್ರತ್ಯುತ್ತರ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ. ಯಾ ರ ಲ ವ ಅಕ್ಷರಗಳನ್ನ ಎಣ್ಣಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗೆ ಪ್ರತ್ಯುತ್ತರ ಇಲ್ಲಿ ತಾಗೆ ಯಾವತ್ತು ಬಂದಿರೋದನ್ನ ನೋಡ್ಬೋದು. ಹಾಗಾಗಿ ಇದು ಎಣ್ ಸಂಧಿಗೆ ಉದಾಹರಣೆ. ಆಪ್ಷನ್ ಎ ಎಣ್ ಸಂಧಿ. ನಂತರ ಐದನೇ ಪ್ರಶ್ನೆಯನ್ನ ಗಮನಿಸಿ. ಜನರು ಅಂಗಡಿಗೆ ಹೋಗುತ್ತಾರೆ ವಾಕ್ಯವು ಈ ಕಾಲರೂಪಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಭೂತಕಾಲ, ಆಪ್ಷನ್ ಬಿ ಭವಿಷ್ಯತ್ ಕಾಲ, ಆಪ್ಷನ್ ಸಿ ವರ್ತಮಾನ ಕಾಲ, ಆಪ್ಷನ್ ಡಿ ಸರ್ವಕಾಲ. ಕಾಲಗಳಲ್ಲಿ ಇರ್ತಕ್ಕಂಥದ್ದೇ ಮೂರ್ ವಿಧ: ಭೂತಕಾಲ, ವರ್ತಮಾನ ಕಾಲ ಮತ್ತೆ ಭವಿಷ್ಯತ್ ಕಾಲ. ವರ್ತಮಾನ, ಭೂತ ಮತ್ತೆ ಭವಿಷ್ಯ ಇದರ ಆ ಪ್ರತ್ಯಯಗಳನ್ನ ನೀವು ತಿಳ್ಕೊಂಡಿರ್ಬೇಕಾಗತ್ತೆ, ಯಾವುದು ಪದಗಳು ಬರುತ್ತೆ ಅಂತ ಹೇಳಿ. ಇಲ್ಲಿ ಜನರು ಅಂಗಡಿಗೆ ಹೋಗುತ್ತಾರೆ ಅಂತ ಇದೆ, ಉತ್ತ ಅಂತಕ್ಕಂಥದ್ದು ಬಂದಿದೆ. ಉತ್ತ ಅಂತ ಹೇಳಿ ಬಂದಾಗ ಅದು ವರ್ತಮಾನ ಕಾಲ ಆಗುತ್ತೆ. ತ ವರ್ತಮಾನ ಅಂದ್ರೆ ಉತ್ತ, ಭೂತ ಅಂದ್ರೆ ದ, ಭವಿಷ್ಯ ಅಂದ್ರೆ ವಾ ಅಂತಕ್ಕಂಥ ಪ್ರತ್ಯಯ ಅಲ್ಲಿ ಬಂದಿರುತ್ತೆ. ಹಾಗಾಗಿ ಐದನೇ ಪ್ರಶ್ನೆಗೆ ಆಪ್ಷನ್ ಸಿ ವರ್ತಮಾನ ಕಾಲ. ನಂತರ ಆರನೇ ಪ್ರಶ್ನೆಯನ್ನ ಗಮನಿಸಿ. ಜಯವಾಗಲಿ ಪದವು ಈ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ವಿದ್ಯಾರ್ಥಕ, ಆಪ್ಷನ್ ಬಿ ಸಂಭವನಾರ್ಥಕ, ಆಪ್ಷನ್ ಸಿ ನಿಷೇಧಾರ್ಥಕ, ಆಪ್ಷನ್ ಡಿ ಪ್ರಶ್ನಾರ್ಥಕ. ಮೂರು ರೂಪದ ಕ್ರಿಯಾಪದಗಳಿದೆ: ವಿದ್ಯಾರ್ಥಕ, ಸಂಭವನಾರ್ಥಕ ಮತ್ತೆ ನಿಷೇಧಾರ್ಥಕ. ಆ ಕ್ರಿಯೆ ನಡೆಯುವಲ್ಲಿ ನಾವು ಅನುಮಾನವನ್ನ ವ್ಯಕ್ತಪಡಿಸಿದ್ರೆ ಅದು ಸಂಭವನಾರ್ಥಕ ಆಗುತ್ತೆ. ಕ್ರಿಯೆ ನಡೆಯೋದಿಲ್ಲ ಅಂತ ಹೇಳಿದ್ರೆ ಅದು ನಿಷೇಧಾರ್ಥಕ ಆಗುತ್ತೆ. ಆಶೀರ್ವಾದ, ಆಜ್ಞೆ, ಹಾರೈಕೆ, ಅಪ್ಪಣೆ ರೀತಿಯ ಆ ಕ್ರಿಯಾಪದಗಳು ಇದ್ದು ಅಂತ ಹೇಳಿದ್ರೆ ಅದು ವಿದ್ಯಾರ್ಥಕ ಆಗುತ್ತೆ. ಜಯವಾಗಲಿ ಅಂತ ಇದೆ, ಹಾಗಾಗಿ ಇದು ವಿದ್ಯಾರ್ಥಕಕ್ಕೆ ಉದಾಹರಣೆ. ಆಪ್ಷನ್ ಎ ವಿದ್ಯಾರ್ಥಕ. ನೆಕ್ಸ್ಟ್ ನೋಡಿ ಸೆಕೆಂಡ್ ಮೇನ್, ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದೋ ಸಂಬಂಧಿ ಪದವನ್ನ ಬರೆಯಿರಿ ಅಂತ ತಿಳ್ಕೊಟ್ಟಿದ್ದಾರೆ.
ಏಳನೇ ಪ್ರಶ್ನೆ ಇದು, ಧಾರವಾಡ ಅನ್ನೋದು ಅಂಕಿತ ನಾಮ ಆದ್ರೆ ವಿಜ್ಞಾನಿ ಅನ್ನೋದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ನೋಡಿ, ವ್ಯಕ್ತಿಯ ಹೆಸರು ಮತ್ತೆ ಸ್ಥಳದ ಹೆಸರು ಇದೆಲ್ಲ ಅಂಕಿತ ನಾಮ ಆಗುತ್ತೆ. ನದಿ, ಪರ್ವತ, ಬೆಟ್ಟ, ಗುಡ್ಡ ಇವೆಲ್ಲ ರೂಢನಾಮಗಳಾಗುತ್ತೆ. ಇಲ್ಲಿ ಆ ವ್ಯಕ್ತಿ ಅಥವಾ ವಸ್ತುವಿನ ಗುಣ, ಸ್ವಭಾವ, ವೃತ್ತಿಯನ್ನ ಆಧರಿಸಿ ಇಟ್ಟಂತ ಹೆಸರುಗಳು ಅನ್ವರ್ಥನಾಮ ಆಗುತ್ತೆ. ಇಲ್ಲಿ ವಿಜ್ಞಾನಿ ಅಂತಕ್ಕಂಥದ್ದು ಅನ್ವರ್ಥನಾಮಕ್ಕೆ ಉದಾಹರಣೆ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗಿ ಹಾಕ್ಬೇಕು. ವಿಜ್ಞಾನಿ ಅನ್ವರ್ಥ ನಾಮ. ನಂತರ ಎಂಟನೇ ಪ್ರಶ್ನೆ, ಮಲಗು ಅಂತಕ್ಕಂಥದ್ದು ಅಕರ್ಮಕ ಧಾತು ಆದ್ರೆ ಓದು ಅಂತಕ್ಕಂಥದ್ದು ಡ್ಯಾಶ್ ಅಂತ ಹೇಳಿ ಕೇಳಿದ್ರೆ ಧಾತುನಲ್ಲಿ ಇರೋದೇ ಎರಡು ಪ್ರಕಾರ, ಸಕರ್ಮಕ ಮತ್ತೆ ಅಕರ್ಮಕ. ಓದು ಅಂತ ಇದೆಯಲ್ವಾ, ಇದು ಸಕರ್ಮಕ ಧಾತು. ನಂತರ ಒಂಬತ್ತನೇ ಪ್ರಶ್ನೆ, ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ರಾಯ ರಾಜ, ಸಿರಿ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಸಿರಿ ಶ್ರೀ. ಪ್ರಶ್ನೆ ಸಂಖ್ಯೆ ಹತ್ತು, ಪತ್ರ ಎಲೆ ಚಕ್ಕಡಿ ಡ್ಯಾಶ್. ಇಲ್ಲಿ ಪದಗಳ ಅರ್ಥಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಚಕ್ಕಡಿ ಅಂತ ಹೇಳಿದ್ರೆ ಗಾಡಿ ಅಂತ, ಎತ್ತಿನ ಗಾಡಿ ಅಂತ ಹೇಳ್ತಾರಲ್ಲ ಅದು. ಓಕೆ, ನಂತರ ಥರ್ಡ್ ಮ್ಯಾನ್ ನೋಡ್ತಾ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಆ ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳು ಇಷ್ಟ. ಹನ್ನೆರಡನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಲಾಗುತ್ತೆ. ಹದಿಮೂರನೇ ಪ್ರಶ್ನೆ, ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಡೊಳ್ಳು ಕುಣಿತ ಬೀರೇಶ್ವರ ಸಮುದಾಯಕ್ಕೆ ಸೇರಿದಂತಹ ಕುಣಿತವಾಗಿದೆ. ನಂತರ ನಂಬಿಯಣ್ಣನ ಪೂರ್ವ ಜನ್ಮದ ಹೆಸರೇನು? ನಂಬಿಯಣ್ಣನ ಪೂರ್ವ ಜನ್ಮದ ಹೆಸರು ಪುಷ್ಪದತ್ತ. ಮುದ್ದು ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಮುದ್ದು ಜೋಡಿ ಪಾರಿವಾಳಗಳು ಹಗಲಿರುಳು ಒಂದನೊಂದು ಅಗಲಿರದೆ ಬದುಕುತ್ತಿದ್ದವು. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಕಡಿದೊಗೆಯಬೇಕಾದ ಪಾಶಗಳು ಜಾತಿ, ಕುಲ, ಮತ, ಧರ್ಮ. ಹದಿನೇಳನೇ ಪ್ರಶ್ನೆ, ಪುಟ್ಟ ಹಕ್ಕಿಗೆ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ ಇದೆ, ಆಕಾಶದಲ್ಲಿ ಗಿಡುಗನ ಭಯ ಇದೆ. ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು. ಇಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಕ್ವಶನ್ಸ್ ನ ನಿಮ್ಮ ಕ್ಲಾಸ್ ಬುಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಎಲ್ಲ ಕ್ವಶನ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಏಯ್ಟಿ ಪರ್ಸೆಂಟ್ ಇದು ಕ್ವಶನ್ಸ್ ಬರೋ ಸಾಧ್ಯತೆ ಇರುತ್ತೆ. ಜಯಪುರದಲ್ಲಿರುವ ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನ ವಿವರಿಸಿ. ರಾಧಾಕೃಷ್ಣನ್ ಅವರು ಶಿಕ್ಷಣದ ಮಹತ್ವವನ್ನ ಹೇಗೆ ವಿವರಿಸಿದ್ದಾರೆ? ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತೆ? ಶಾಸನಗಳನ್ನ ಹಾಕಿಸುವುದರ ಬಗ್ಗೆ ಬಸವಣ್ಣನ ಅಭಿಪ್ರಾಯವೇನು? ಪಾರಿವಾಳಗಳ ಆನಂದಕ್ಕೆ ಕಾರಣವೇನು?
ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನ ಏಕೆ ಕೊಡಲು ಸಾಧ್ಯ ಇಲ್ಲ ಎಂದು ಹೇಳಿದನು? ಆ ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಕವಿ ರತ್ನಾಕರವರ್ಣಿ ತನ್ನ ಕೃತಿಯನ್ನ ಬೇರೆ ಬೇರೆ ಭಾಷಿಕರು ಹೇಗೆ ಹೊಗಳಬೇಕು ಎಂದು ಬಯಸುವನು? ದುರ್ಗಪ್ಪ ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳು ಯಾವುವು? ಪಂಡರಿಬಾಯಿ ಅವರು ನಾಟಕದಲ್ಲಿ ಬಣ್ಣ ಹಚ್ಚೋದಕ್ಕೆ ಕಾರಣ ಏನು? ನಂತರ ಐದನೇ ಮೇನ್ ಕವಿ ಕೃತಿ ಪರಿಚಯವನ್ನ ಕೊಟ್ಟಿದ್ದಾರೆ. ಇಬ್ಬರು ಕವಿಗಳ ಪರಿಚಯವನ್ನ ಕೊಟ್ಟಿದ್ದಾರೆ, ಸಾಶಿ ಮರುಳಯ್ಯ ಹಾಗೆ ರಾಘವಾಂಕ. ಮೊದಲನೇದಾಗಿ ಸಾಶಿ ಮರುಳಯ್ಯ ಅವರ ಪರಿಚಯವನ್ನ ನೋಡೋದಾದ್ರೆ, ಸಾಸಲು ಶಿವರುದ್ರಯ್ಯ ಮರುಳಯ್ಯ ಎಂಬುದು ಇವರ ಪೂರ್ಣ ಹೆಸರಾಗಿದ್ದು, ಇವರು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ಚಿಕ್ಕನಾಯಕನಹಳ್ಳಿಯ ಸಾಸಲು ಎಂಬಲ್ಲಿ ಜನಿಸಿದ್ರು. ಇವರು ನಾಟ್ಯ ಮಯೂರಿ, ಆ ಶಿವತಾಂಡವ, ಕೆಂಗನಕಲ್ಲು, ವಚನ ವೈಭವ, ವಿಜಯ ವಾತಾಪಿ ಮುಂತಾದ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೆ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳು ಬಂದಿದೆ. ನಂತರ ರಾಘವಾಂಕನ ಪರಿಚಯವನ್ನ ಕೊಟ್ಟಿದ್ದಾರೆ. ರಾಘವಾಂಕ ಈತನ ಕಾಲ ಸಾವಿರದ ಇನ್ನೂರ ಇಪ್ಪತ್ತೈದು. ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಈತನ ಸ್ಥಳ. ಈತ ರಚನೆ ಮಾಡಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವ ಇನ್ನ ಮುಂತಾದವು. ಇವರಿಗೆ ಇದ್ದಂತಹ ಬಿರುದುಗಳು ಅಂತ ಹೇಳಿದ್ರೆ ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ಷಟ್ಪದಿ ಬ್ರಹ್ಮ ಅಂತಕ್ಕಂಥ ಬಿರುದುಗಳು ಇವರಿಗೆ ಇತ್ತು. ಇನ್ನ ನಂತರ ನೋಡಿ, ಇಲ್ಲಿ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಎರಡು ಸಾಲ್ ಪದ್ಯ ಕೊಟ್ಟಿದ್ದಾರೆ. ಎರಡು ಸಾಲ್ ಪದ್ಯ ಕೊಟ್ಟಿರೋದ್ರಿಂದ ಸುಲಭವಾಗಿ ಗುರುತಿಸಬಹುದು, ಇದು ಕಂದ ಪದ್ಯ ಅಂತ ಹೇಳಿ. ಆ ಭಾಮಿನಿ ವಾರ್ಧಕ ಅಂತ ಹೇಳಿದ್ರೆ ಅದು ಮೂರ್ ಮೂರ್ ಸಾಲ್ ಕೊಟ್ಟಿರ್ತಾರೆ, ಆದ್ರೆ ಎರಡೇ ಸಾಲ್ ಕೊಟ್ಟಿರೋದ್ರಿಂದ ಇದು ಕಂದ ಪದ್ಯ. ಪ್ರಶ್ನೆ ಸಂಖ್ಯೆ ಮೂವತ್ತು. ಇವಾಗ ನಾನು ಪದ್ಯವನ್ನ ಬರೆದು ಪ್ರಸ್ತಾರವನ್ನ ಹಾಕ್ತೀನಿ. ಪದ್ಯ ಬರ್ಕೊಳ್ಳುವಾಗ ನೀಟಾಗಿ ಬರ್ಕೋಬೇಕು, ಲೈನ್ ಬಿಟ್ ಲೈನು ಬರ್ಕೋಬೇಕು. ಅತಿ ಕುಟಿಲ ಮನಂ ಧನ ಲುಬ್ಧತೆಯಿಂದಂ ಲುಬ್ಧತೆ ಇಂಧಂ ದುಷ್ಟ ಬುದ್ಧಿ ದುಷ್ಟ ದುಷ್ಟ ಬುದ್ಧಿ ನುಡಿದಂ ಪುಸಿಯಂ. ಓಕೆನಾ? ಇವಾಗ ಏನ್ ಮಾಡ್ಬೇಕು, ಇದಕ್ಕೆ ಪ್ರಸ್ತಾರವನ್ನ ನೀವು ಹಾಕ್ಬೇಕು. ಅತಿ ಕುಟಿಲ ಮನಂ ಧನ ಲುಬ್ಧತೆಯಿಂದಂ ದುಷ್ಟ ಬುದ್ಧಿ ನುಡಿದಂ ಪುಸಿಯಂ. ನೋಡಿ, ಎರಡ್ ಸಾಲ ಕೊಟ್ಟಿರೋದ್ರಿಂದ ಕಂದ ಪದ್ಯ ಅಂತ ಹೇಳಿ ನಾನು ಹೇಳ್ದೆ. ಈಗ ಯಾವ ರೀತಿ ಪ್ರಸ್ತಾರವನ್ನ ಹಾಕ್ತೀರಾ? ಅ ತಿ ಕುಟಿಲ ಮ ನಂ, ಅಕ್ಷರದ ಪಕ್ಕ ಅನುಸ್ವಾರ, ಧನ ಲುಬ್ಧತೆ, ಇಲ್ಲಿ ಒತ್ತಕ್ಷರ ಬಂದಿರೋದ್ರಿಂದ ಇದು ಗುರು ಆಗುತ್ತೆ. ಲುಬ್ಧತೆ ಇಂದಂ ದುಷ್ಟ ಬುದ್ಧಿ ನುಡಿದಂ ಪುಸಿಯಂ. ಯಾರಿಗಾದ್ರೂ ಪ್ರಸ್ತಾರ ಹಾಕಕ್ ಬಂದಿಲ್ಲ ಅಂದ್ರೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥ ವಿಡಿಯೋ ಇದೆ, ಅಲ್ಲಿ ನೋಡ್ಬೋದು. ಕಂದ ಪದ್ಯ ಆಗಿರೋದ್ರಿಂದ ನಾಲ್ಕ್ ನಾಲ್ಕ್ ಮಾತ್ರೆಗಳಿಗೆ ವಿಭಾಗ ಮಾಡ್ಬೇಕು. ಒಂದು, ಎರಡು, ಮೂರು, ನಾಲ್ಕು.
ನಾಲ್ಕು ನಾಲ್ಕು, ಒಟ್ಟು ಟೋಟಲ್ ಆಗಿ ಹನ್ನೆರಡು ಮಾತ್ರೆಗಳು. ನೆಕ್ಸ್ಟ್ ನೋಡಿ, ನಾಲ್ಕು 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 ಅಲ್ವಾ? ಎಷ್ಟಾಯ್ತು? ನಾಲ್ಕೈದ್ಲೆ ಇಪ್ಪತ್ತು ಮಾತ್ರೆಗಳಾಯ್ತು. ಯಾವ ಪದ್ಯ ಇದು? ಇದು ಕಂದ ಪದ್ಯ. ಬರೀ ಇಷ್ಟಾದ್ರೂ ಬರಿಬಹುದು, ಅಥವಾ ಮೊದಲನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಆ ಮೂರು ಗಣಗಳಿದ್ದು ಒಟ್ಟು ಹನ್ನೆರಡು ಮಾತ್ರೆಗಳು, ಎರಡನೇ ಸಾಲಿನಲ್ಲಿ ನಾಲ್ಕು ಮಾತ್ರೆ ಒಟ್ಟು ಐದು ಗಣಗಳಿದ್ದು ಇಪ್ಪತ್ ಮಾತ್ರೆಗಳು, ಈ ರೀತಿನಾದ್ರೂ ಬರೀಬಹುದು. ಹಾಗಾಗಿ ಇದು ಕಂದ ಪದ್ಯ ಅಂತನಾದ್ರೂ ಬರೀಬಹುದು. ಇನ್ನ ನಂತರ ನೋಡಿ ಇಲ್ಲಿ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ತ್ರೀ ಮಾರ್ಕ್ಸ್ ಗೆ ಕೊಟ್ಟಿದ್ದಾರೆ. ಭೀಮಾ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಂತೆ, ಹಾಂಗ, ಓಲ್, ತೆರದಿ ಈ ರೀತಿಯ ಪದಗಳು ಇತ್ತು ಅಂತ ಹೇಳಿದ್ರೆ ಅದು ಉಪಮಾ ಅಲಂಕಾರ ಆಗುತ್ತೆ. ಭೀಮ ದುರ್ಯೋಧನರ ಹೋರಾಟವನ್ನ ಇಲ್ಲಿ ಮದಗಜಗಳಿಗೆ ಹೋಲಿಕೆಯನ್ನ ಮಾಡಲಾಗಿದೆ. ಹಾಗಾಗಿ ಅಲಂಕಾರ, ಉಪಮಾ ಅಲಂಕಾರ, ಲಕ್ಷಣ ಎರಡು ವಸ್ತುಗಳ ನಡುವೆ ಇರ್ತಕ್ಕಂಥ ಸಾಮ್ಯತೆಯನ್ನ ತಿಳಿಸ್ತಕ್ಕಂಥದ್ದೇ ಉಪಮಾ ಅಲಂಕಾರ. ಉಪಮೇಯ ಭೀಮ ದುರ್ಯೋಧನ, ಉಪಮಾನ ಮದಗಜ, ಅಂತೆ ಉಪಮವಾಚಕ, ಹೋರಾಡಿದರು ಸಮಾನ ಧರ್ಮ, ಸಮನ್ವಯ ಉಪಮೇಯವಾದ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮವಾಚಕವಾಗಿದ್ದು ಹೋರಾಡುವುದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮಾ ಅಲಂಕಾರ ಅಂತ ಹೇಳಿ ಇಷ್ಟು ಬರೆದ್ರೆ ಖಂಡಿತ ಔಟ್ ಆಫ್ ಔಟ್ ಸಿಗುತ್ತೆ. ನಂತರ ಗಾದೆಗಳಲ್ಲಿ ಯಾವ್ದಾದ್ರು ಒಂದನ್ನ ಮಹತ್ವದೊಂದಿಗೆ ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಆ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಥವಾ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಪೀಠಿಕೆಯನ್ನ ಬರಿಬೇಕು, ಗಾದೆಯ ವಿಸ್ತರಣೆಯನ್ನ ಬರಿಬೇಕು, ಉಪಸಂಹಾರವನ್ನ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ದರೂ ತ್ರಿವಿಕ್ರಮ ಅರ್ಥವನ್ನ ಹೊಂದಿದೆ. ಈ ರೀತಿ ಗಾದೆ ಬಗ್ಗೆ ಪೀಠಿಕೆಯನ್ನ ಬರೆದು ಒಂದು ಗಾದೆಯನ್ನ ಎಕ್ಸ್ಪ್ಲೇನ್ ಮಾಡಿ ಅದಕ್ಕೆ ಸೂಕ್ತವಾದ ಉದಾಹರಣೆಯನ್ನ ನೀವು ಕೊಡ್ಬೇಕಾಗತ್ತೆ. ನಂತರ ಸಂದರ್ಭ ಮತ್ತೆ ಸ್ವಾರಸ್ಯ ಕೊಟ್ಟಿದ್ದಾರೆ ನೋಡಿ. ಮೂವತ್ತ್ ಮೂರನೇ ಪ್ರಶ್ನೆ, ರಾಜ್ಯಭಾರ ಅಂದ್ರೆ ಕಾಯಕ, ಅದಕ್ಕ ವಂಶ ಇದ್ರ ಸಾಲದು. ಅಧಿಕಾರ ಪಾಠ ಗಿರೀಶ್ ಕಾರ್ನಾಡ್ ಅವರು ರಚನೆ ಮಾಡಿರ್ತಕ್ಕಂತಹ ತಲೆದಂಡ ನಾಟಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತದೆ ಗೊತ್ತೇ? ನಾನು ಕಂಡಂತೆ doctor B G L Swami ಆ ಪಾಠ ಎಸ್ ಎಲ್ ಭೈರಪ್ಪ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಪುಣ್ಯಂ ಪಣ್ಣಾದಂತೆ ಹರಲೀಲೆ ಪಾಠ ನಂಬಿಯಣ್ಣನ ರಗಳೆಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ, ಹರಿಹರ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಡೆನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಹೊಸ ಹಾಡು ಪದ್ಯ ಕಯ್ಯಾರ ಕಿಣ್ಣಣ್ಣರಯ್ಯ ರಚನೆ ಮಾಡಿರ್ತಕ್ಕಂತಹ ಶತಮಾನದ ಗಾನ ಕವನದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ, ದೇವಿದಾಸ ಅವರ ಚಕ್ರಗ್ರಹಣ ಪದ್ಯದ ಸಾಲು ಇದಾಗಿದೆ. ನಂತರ ಬಲಿಯನುತ್ತಡೆ ಮುನಿವೆಂ, ಜನ್ನನ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯ ಯಶೋಧರ ಚರಿತೆ ಕಾವ್ಯದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ನಂತರ ಪದ್ಯವನ್ನ ಪೂರ್ಣ ಮಾಡಿ ಅಂತ ಹೇಳಿ ಹೇಮಂತ ಪದ್ಯವನ್ನ ಕೊಟ್ಟಿದ್ದಾರೆ. ಹೇಮಂತ ಋತುರಾಜನಿಳಿಗೆ ಬಂದ್ ಬಂದಿಳಿ ಬಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧವ ತರುವ ಮರುತನಿಲ್ಲ. ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ.
ಇದಾದ ನಂತರ ಇಲ್ಲಿ ಆ ಪದ್ಯವನ್ನ ಓದ್ಕೊಂಡು ಅಡಕವಾಗಿರ್ತಕ್ಕಂತಹ ಮೌಲ್ಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ, ಅಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿನೇನು ಅಂತ ಹೇಳಿ ಕನ್ನಡ ನಾಡು ನುಡಿ ಪದ್ಯದಲ್ಲಿ ಮಹಾಲಿಂಗರಂಗ ಕನ್ನಡ ಭಾಷೆ ಎಷ್ಟು ಸುಲಭವಾದದ್ದು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಇದ್ರ ಬಗ್ಗೆ ಒಂದು ಕ್ವಶನ್ ಕೂಡ ಇದೆ. ಆ ಕ್ವಶನ್ ಆನ್ಸರ್ ನ ಇಲ್ಲಿ ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ರಾಜ್ಯಾಡಳಿತದ ವಿಷಯದಲ್ಲಿ ರಾಮನ ಉಪದೇಶವನ್ನ ಸಂಗ್ರಹಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಥವಾ ರಾಜನಲ್ಲಿ ತೋರಬಹುದಾದಂತಹ ಹದಿನಾಲ್ಕು ದೋಷಗಳನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇನ್ನ ನಂತರ ಗುರುಕರುಣೆ ಪದ್ಯದ ಸಾರಾಂಶವನ್ನ ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಥವಾ ಬಿದಿರು ಪದ್ಯದ ಸಾರಾಂಶವನ್ನ ಬರೀರಿ ಅಂತ ಕೊಟ್ಟಿದ್ದಾರೆ. ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಬರೀಬಹುದು. ಇನ್ನ ನೆಕ್ಸ್ಟ್ ಅಪಠಿತ ಗದ್ಯ ಇದೆ. ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಪ್ಯಾರಾಗ್ರಾಫ್ ನ ಓದ್ಕೊಂಡು ಕೊಟ್ಟಿರೋ ಎರಡು ಕ್ವಶನ್ಸ್ಗೆ ನೀವು ಕೀವರ್ಡ್ಸ್ ನ ನೋಡಿ ಆನ್ಸರ್ ಅನ್ನ ಮಾಡ್ಬೇಕಾಗತ್ತೆ. ನಂತರ ಪತ್ರವನ್ನ ಕೊಟ್ಟಿದ್ದಾರೆ. ನಿಮ್ಮನ್ನ ಧಾರವಾಡದ ಸಾಧನಕೇರಿಯ ನಿವಾಸಿ ಹರ್ಷಿತಾ ಅಂತ ಹೇಳಿ ಅನ್ಕೊಂಡು ನಿಮ್ಮ ಬಡಾವಣೆಯಲ್ಲಿ ಒಂದು ಸಾರ್ವಜನಿಕ ಪಬ್ಲಿಕ್ ಟಾಯ್ಲೆಟ್, ಸಾರ್ವಜನಿಕ ಶೌಚಾಲಯವನ್ನ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರವನ್ನ ಬರೀರಿ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಪತ್ರ ನಿಮ್ಮನ್ನ ದಾವಣಗೆರೆ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಅಂತ ಹೇಳಿ ಭಾವಿಸ್ಕೊಂಡು ಶಾಲೆಯಲ್ಲಿ ಆಚರಣೆ ಮಾಡಿದಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ವಿವರಿಸಿ ಬೆಳಗಾವಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ಸಿದ್ಧಾಂತ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸ್ಕೂಲ್ನಲ್ಲಿ ಆನ್ಯುಯಲ್ ಡೇ ಇದೆ. ಆನ್ಯುಯಲ್ ಡೇ ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ, ಏನೇನ್ ಪ್ರೋಗ್ರಾಮ್ಸ್ ಇತ್ತು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ ನಿಮ್ಮ ಫ್ರೆಂಡ್ಗೆ ಪತ್ರವನ್ನ ಬರೀಬೇಕು. ಇನ್ನ ಕೊನೆಯದಾಗಿ ಯಾವ್ದಾದ್ರು ಒಂದು ವಿಷಯಕ್ಕೆ ಪ್ರಬಂಧವನ್ನ ಬರೀತಕ್ಕಂಥದ್ದು. ಪ್ರಬಂಧ ಬರೆಯುವಾಗೂ ಅಷ್ಟೇನೆ ಪೀಠಿಕೆ ಇರಬೇಕು, ಪ್ರಬಂಧದ ವಿಷಯವನ್ನ ವಿವರಿಸಬೇಕು, ಹಾಗೆ ಲಾಸ್ಟ್ಗೆ ಉಪಸಂಹಾರವನ್ನಂತೂ ಬರೀಲೇಬೇಕು. ಏನದು ಟಾಪಿಕ್ಸ್ ಅಂತ ಹೇಳಿ ನೋಡೋದಾದ್ರೆ, ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತೀಯರ ಸಾಧನೆ, ಏಷ್ಯನ್ ಗೇಮ್ಸ್ ಆಯ್ತಲ್ಲ, ಅದ್ರಲ್ಲಿ ಇಂಡಿಯನ್ಸ್ ಏನ್ ಅಚೀವ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಶಾಲಾ ಆವರಣ ಹಾಗೂ ಶೌಚಾಲಯದ ಸ್ವಚ್ಛತೆ, ನಮ್ಮ ಸ್ಕೂಲ್ ಸರೌಂಡಿಂಗ್ಸ್ ನ ಯಾವ ರೀತಿ ನಾವು ನೀಟ್ ಅಂಡ್ ಟೈಡಿಯಾಗಿ ಇಟ್ಕೋಬೇಕು, ಹಾಗೆ ಸ್ಕೂಲಲ್ಲಿ ಇರ್ತಕ್ಕಂತಹ ವಾಶ್ರೂಮ್ಸ್ ಗಳನ್ನ ಯಾವ ರೀತಿ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಪ್ರಬಂಧ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಒಂಬತ್ತನೇ ತರಗತಿ ವಾರ್ಷಿಕ ಪರೀಕ್ಷೆ ಅಥವಾ ಎಸ್ ಎ ಟು ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಖಂಡಿತ ಈ ಪ್ರಶ್ನೆ ಪತ್ರಿಕೆ ಮತ್ತೆ ಒಂದು ತ್ರೀ ಫೋರ್ ಡೇಸ್ ಕೆಳಗಡೆ ಬಿಡಿಸಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ ಪತ್ರಿಕೆ ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.